ಅಲ್ಲ ಅಕ್ಕಯ್ಯ, ನೀ ಹೇಳ್ತೀಯಲ್ಲ, ನಾ ಎಂತ ಹೇಳಿದ್ರು ನೀನು ನಮ್ಮನೆ ಕಿಸ್ಕಟ್ಟೆ ಮಾರತಿ, ನಿನ್ನ ಬಾಯಿ ಸುಮ್ಮನಿರಲ್ಲ ಅಂತೀಯ. ಈಗ ನೀನೇ ನೋಡ್ತಿದ್ದೀಯಲ್ಲ, ಖಾಲಿ ಒಂದು ರೆಡಿ ಆಗಕ್ಕೆ ಅಂತ ಹೋಗಿ ಎಷ್ಟೊತ್ತಾತೆ? ತಿಂಡಿ ತಿಂದರು ಹೋಗ್ಯಾರಪ್ಪ ಗಂಡ ಹೆಂಡ್ತಿ. ಅದು ಯಾವ ನಮ್ಮನೆ ಸೋರ್ಸೋದು ನೋಡೋಣ ಹೇಳ. ಏನು ಮದುವೆ ಮನೆಗೆ ಹೋಗ್ತಾರನೆ? ಇಲ್ಲಿಂದ ಇಲ್ಲಿಗೆ ಹೋಗೋದಪ್ಪ. ಹಾಕಿದ ಬಟ್ಟೆಲೇ ಹೋಗ್ಬೋದು, ಏನು ಬಟ್ಟೆ ಏನು ಬೇರೆ ಹಾಕ್ಬೇಕು ಅನ್ನೋದೇನು ಅಲ್ಲೇನು ಭಾಳ ದೊಡ್ಡಿದೇನಲ್ಲ. ಆಗಲಿ ಹೋಗೋದಲ್ಲ, ಅತ್ತೆ ಮನೆಗೆ ಒಂದು ಬೇರೆ ಬಟ್ಟೆ ಹಾಕೋಣ ಅಂತಲೇ ಇರಲಿ, ಇಷ್ಟು ಹೊತ್ತು ಬೇಕನೆ? ನೀನು ಅಬ್ಸರ್ವ್ ಮಾಡ್ಲ ನಿನ್ನೆ ಪ್ಯಾಟಿಗೆ ಹೋಗಿ ಬಂದ್ನಲ್ಲ ವಾಗೇಶ, ನೋಡ್ದ ಬಟ್ಟೆ ತಂದ್ಕೊಂಡಾನೆ. ಅವನಿಗೆ ತಂದನೆ ಹೆಂಡ್ತಿಗೆ ತಂದನಿರ್ಬೇಕು. ಬಟ್ಟೆ ಪಟ್ನನೇ ನೋಡ್ದಂಗೆ ಆತಿತ್ತು. ಅಲ್ಲ, ಇನ್ನು ಸೋದ್ರತ್ತಿ ಏನು ಸೀರೆ ಗೀರೆ ಕೊಡ್ಬೇಕು ಅಂತ ತರಿಸ್ಕೊಂಡದ ಇನ್ನೇ ಅಂತದ. ವಸಂತ, ಸ್ವಲ್ಪ ಸುಮ್ಮನೆ ಇರು ಮಾರತೆ, ಎಷ್ಟು ಹೊತ್ತಾತೆ? ಈಗಿನ ಹೆಣ್ಮಕ್ಳನ್ನು ರೆಡಿ ಆಗಕ್ಕೆ ಎಷ್ಟೆಷ್ಟು ಹೊತ್ತು ತಗೋತಾರೆ ಗೊತ್ತಾನ? ಆ ತಿಂಡಿ ತಿಂದಳೆ ಎಲ್ಲಿ ಹೋಗ್ಯದೆ? ಒಳಗೆ ಸಾರು ಇದು ಮಧ್ಯಾಹ್ನಕ್ಕೆ ಎಲ್ಲದು ಮಾಡಿ ಮುಜ್ಗಿ ಮೆಣಸು ಹುರಿಯೋಕ್ಕೂ ಎಲ್ಲ ಸಮ್ ಮಾಡಿಟ್ಟಿನಿ ಅಂತ ಹೇಳ್ತಿತ್ತ. ಇನ್ನು ಅಂತ ಮಾಡ್ತದ ನೋಡೋಣ ಹೇಳ. ಈಗೆಲ್ಲ ಹೋಗಿದೆ ಕೈಕಾಲು ಮುಖ ತೊಳ್ಕೊಂಡ. ನಿಂಗೆ ಹೇಳ್ದೆ ಇಂದಾರು ಒಂದಿನ ಪೂಜೆ ಎಲ್ಲ ಮಾಡು, ಅದು ಬೇಗ ಕೆಲಸ ಮಾಡ್ಕಿತ್ತದೆ ಅಂತ, ನೀ ಅದನ್ನು ಮಾಡಲ. ಈಗ ತಡ ಆತು ಅಂತೀಯ. ಒಂದು ಪಕ್ಷ ತಡ ಆದ್ರಾಗಲಿ, ಹೋಗೋರವರು ಬರೋರವರು, ನಿಂಗೆ ಯಾಕೆ ತಲೆಬಿಸಿ? ಹಿಂಗಿದ್ದೆ ಅಲ್ಲ, ಬ್ಯಾಡ್ದಿದ್ದಕ್ಕೆ ಬಾಯಿ ಹಾಕಿ ಹಾಕಿ ನೀನು ಇಷ್ಟರಾಗೋದಲ್ಲ. ಎಷ್ಟೊತ್ತಿಗಾರು ಹೋಗ್ಕೊಂಡ್ಲೆ, ನಿಂಗೇನೀಗ? ಅದೊಂದು ಹೌದು ಅಂತಲೇ ಮಾಡೋಣ. ಆದ್ರೆ ಇಷ್ಟೊಂಥರ ಕಡ್ಗಣ್ಸಕ್ಕೆ ಶುರು ಮಾಡಿಬಿಟ್ನಲ್ಲ ನಮ್ಮ ವಾಗೇಶ ಅನ್ನೋದೊಂದೇ ನನಗೆ. ಬಟ್ಟೆ ತಂದ ಒಂಚೂರು ತೋರ್ಸದ್ ನಾನೇ, ನೀ ಹೇಳ್ತೀಯಲ್ಲ. ನನ್ನ ಅಂದಾಜು ಅತ್ತಿಗೆ, ಅದ್ರ ಸೋದರ ಅತ್ತಿಗೆ ಸೀರೆ ಕೊಡಬೇಕು ಅಂತ ಹೇಳಿ ತರ್ಸ್ಕೊಂಡದೆ, ಅದಕ್ಕೆ ತೋರಿಸ್ಲ. ಇಲ್ದಿರ ವಾಗೇಶ್ ತೋರಿಸ್ತಿದ್ದ. ಓ ವಸಂತ, ನೀನು ಯಾವ ಸುದ್ದಿ ಹೇಳ್ತಿದ್ದೀಯ ಹೇಳ? ನಿನ್ನೆ ಅವ ಪೇಟೆಯಿಂದ ಬರೋಷ್ಟೊತ್ತಿಗೆ ಹಿಡ್ಕ ಅಲ್ಲಿ ಇರ್ಲನವಾಗ ಬರೋಷ್ಟೊತ್ತಿಗೆ ಪಟ್ನ ಹಿಡ್ಕೊ ಬಂದಿತ್ತು ನೋಡಿನಿ ಅಂತೀಯ. ಅವನಿಗೆ ಶರ್ಟ್ ತಂದ್ಕೊಂಡ್ನಲ್ಲೇ ಒಂದು, ನಾ ಬಟ್ಟೆ ತಗೊಂಡೆ ಭಾಳ ದಿನ ಆಗ್ಯದೆ ಅಂತೇಳಿ ಒಂದು ಶರ್ಟ್ ಇದನ್ನು ನೋಡಿದ್ನಪ್ಪ. ಇರ್ಲ ಅಲ್ಲಿ. ಥೋ, ನಾ ಹಂಗಂತ ಕಂಡಿದ್ರೆ ನೀನು ನಮಗೆ ತೋರಿಸು ಅಂತ ಹೇಳಾರು ಹೇಳ್ತಿದ್ನಲ್ಲೇ. ನೀ ಮತ್ತೆ ಬಟ್ಟೆ ಪ್ಯಾಕ್ ನೋಡಿದೆ ಅಂದಲ್ಲ, ಎಲ್ಲಿ ನೋಡಿದ್ ನೀನು? ಎಲ್ಲಿ ಅಂತಕ್ಕೆ ನೋಡಕ್ಕೆ ಹೋಗ್ತೀನಿ ಮಾರತೆ, ನಾನು ರೂಮಲ್ಲೇ ನೇತಾಕಿದ್ದ. ಹೊಸ ಕಾರು ನಮ್ಮನೇಲಿ ಇನ್ನು ಹಂಗಿದ್ದ ಕಾರ್ ಇಲ್ಲ ಗೊತ್ತಾತಿತ್ತು. ಅದಕ್ಕೆ ಹೇಳ್ದೆ ಇನ್ನು ಸೀರೆ ತರ್ಸ್ಕೊಂಡದ ಬಟ್ಟೆ ತರ್ಸ್ಕೊಂಡದ ಅಂತ ಮಾಡೀನಿ. ನೀ ನೋಡಿದ್ರೆ ಅವನಿಗೆ ಶರ್ಟು ಅಂತೀಯಪ್ಪ. ಆಗಲಿ, ಅದನ್ನಾರು ಒಂದು ತೋರ್ಸಕ್ಕತ್ತಿರ್ಲ, ನೀ ಹೇಳ್ತೀಯಲ್ಲ. ನೀವು ಒಳಗಿದ್ದೆ ಏನೋ ಕಣೆ, ನೀವು ಒಳಗಿದ್ದೆ ಅಂತ ಕಾಣ್ತದ. ಅವನು ತೋರ್ಸೇನೆ ಎಲ್ಲರಿಗೂ. ಹುಡುಗರು ಹಾಕೋ ಶರ್ಟ್ ಅದನ್ನೊಂದು ಮತ್ತೊಂದೇ ಅಂತ ತೋರ್ಸದ ಅಂತ ಸುಮ್ಮನೆ ಹಾಕಿಣ್ಣೇನೋ. ಸೀರೆ ಬಟ್ಟೆ ಅದಾರು ಅಂತಾರ. ಈಗ ಹೊಲ್ಡ್ಕೊಂಡವೆ ಗಂಡ ಹೆಂಡತಿ, ಎಂತ ಹೇಳಕ್ಕೆ ಹೋಗಬೇಡ. ಕುಸ್ಕುಸಿಲಿ ಹೋಗಿ ಬರಲಿ, ಹೋಗೋದೇ ಅಪರೂಪಕ್ಕೊಂದ್ಸತಿ. ಇಲ್ಲವ, ನಾನೇ ಅಂತ ಹೇಳಕ್ಕೆ ಹೋಗೋದೇ ಇಲ್ಲ.
ಎಷ್ಟೊತ್ತಿಗೆ ಹೊರಡ್ತಾರ ಹೊರಡ್ಕೊಂಡ್ಲಿ, ಒಟ್ಟು ನಂದೇನಿದ್ರೆ ಇನ್ನು ಇಷ್ಟೇ ಬಿಡು. ಅಲ್ಲ ಸರಿತಾ, ಅದು ಯಾವ ನಮ್ನೆ ಸೋರಿಸ್ತೀರ? ಅದ ಹೊತ್ತಿಗೆ ಸರಿಯಾಗಂದ ಹೋಗ್ಕೆಬಾರ್ದಾ? ನಾನು ನೋಡ್ತಿದ್ದೀನಿ, ಏನು ಸೌರಣೆ ಮಾಡ್ತೀರಿ ಮಾಡ್ತೀರಿ, ವಾಗಸ್ ನೀನು ಒಳಗೆ ಹೋಗ್ಕೊಂಡು ಅಂತ ಮಾಡ್ತಿದ್ದೀಯ ಮಾರಯ್ಯ? ನೋಡಲ್ಲಿ, ಈಗಷ್ಟೇ ಹೇಳಿನಿ, ಬಾಯಿಗಿನ ಮಾತು ಬಾಯಲ್ಲೇ ಅದೇ. ಅವ್ರು ಏನಾರೋ ಮಾಡ್ಕಿತಾರೆ, ಎಷ್ಟೊತ್ತಿಗಾರು ಹೋಗ್ತಾರೆ, ನಿಂಗೆ ಯಾಕೆ ತಲುಪಿಸಿ ಅಂತ ಮಾತು ಇದು ಮಾಡ್ತೀಯ. ನಿಂಗೆ ಹೇಳಿ ಪುರ್ಗಣಕ್ಕಾಗಲ್ಲ ಬಿಡು.
ಹಾಂ ಅಮ್ಮ, ನಾನು ರೆಡಿಯಾಗಾತು, ನಂಗೇನು ಹೇಳಂಗಿಲ್ಲ.
ಆ ವಾಗೇಶ್, ಒಳ್ಳೆ ಲಾಯ್ಕ್ ಹೇಳ್ತೀಯ ನೀನು. ನೀನು ತಿಂಡಿ ತಿಂದವನೇ ಹೋಗಿ ಒಂದು ಪ್ಯಾಂಟು ಶರ್ಟ್ ಹಾಕ್ಯಣಕ್ಕೆ ಎಷ್ಟೊತ್ತಾಗಬೇಕ? ಹೆಣ್ಣು ಹುಡುಗರಿಗೆ ರೆಡಿ ಆಗೋಕ್ಕೆ ಚೂರು ಹೊತ್ತು ಬೇಡನ?
ಹೌದಪ್ಪ, ಹೊತ್ತು ಬೇಕು. ನಾನು ಎಲ್ಲಲ್ಲ ಅಂದೆ ದೊಡ್ಡಮ್ಮ, ಈಗ ನಂದು ಆತು ಅಂದಿದ್ದಷ್ಟೇಯ, ಅವಳದ್ದು ಆತು ಬಂದ್ಲು.
ಅಲ್ಲ ವಾಗೇಶ, ಒಳ್ಳೆ ಲಾಯ್ಕದ್ಯಾ ಬಟ್ಟೆ? ಯಾವಾಗ ತಗೊಂಡೆ ಒಂದ್ಸಲ ಹೇಳ್ದನ? ಎಂತ ಅಂತಂದ್ರೆ ತಾನು ತೋರಿಸ್ತಿದ್ದಪ್ಪ, ನಾನು ನೋಡಲೇ ಇಲ್ಲ. ಯಾವಾಗ ತಗೊಂಡಿದ್ದೀರ? ಈಗಷ್ಟ ಗುಡ್ಬಿಡಿ ಅಂತ ಇತ್ತು ಮಾರಾಯ ಹೊಸ ಬಟ್ಟೆ ತಗೊಳಕ್ಕೆ, ಪೌಜೆಲ್ಲ ಪುನಸ್ಕಾರ ಅಲ್ಲ.
ಅಯ್ಯೋ, ಇದನ್ನು ನಿನ್ನೆ ತಗೊಂಡಿದ್ದೆ ಅಮ್ಮ, ನಿನ್ನೆನೆ ತಂದು ತೋರ್ಸದ್ನಲ್ಲೇ, ನೀ ಅಲ್ಲೇ ಇದ್ದೆ ಅಂತ ಮಾಡಿದೆ. ಅದು ಸರಿತ್ನೇ ಹೇಳಿದ್ದು, ಇಬ್ಬರು ಒಂದೇ ಥರ ಬಟ್ಟೆ ಹಾಕ್ಕೊಂಡು ಹೋಗೋಣ ಅಂಥೇಳಿ ಅದ್ರದ್ದೊಂದು ಡ್ರೆಸ್ ತೋರಿಸ್ತು. ಹಿಂಗಿದ್ದೆ ಶರ್ಟ್ ಆದರೂ ತಂದು ಕಳಿ ಅಂತು. ಅಲ್ಲಿ ಹೋಗಿ ನೋಡಿದೆ ಇತ್ತ, ಅದೇ ಕಲರಿಂದ ತೊಗೊಬಂದೆ ಅಷ್ಟೇ, ಮತ್ತಿನ್ನೇನಲ್ಲ.
ಅದು ಯಾವ ಥರನ ಮಾರಾಯ, ಹೆಂಗಸ್ರ ಬಟ್ಟೆ ಹಾಕಿಂಡರು ಅದೇ ಥರದ್ದು ಇದು ಬಳೆ ಒಂದು ಟಿಕ್ಕರು ಇವೆಲ್ಲ ಮ್ಯಾಚ್ ಮಾಡೋದು ನೋಡಿದ್ದೆ. ಗಂಡಿಗೂ ಹಂಗಿದ್ದೆ ಬಟ್ಟೆ ಆಗ್ಬೇಕನ?
ಇಲ್ಲೇ ಅಮ್ಮ, ಅದು ಯಾವಾಗಲೂ ಹೇಳ್ತಿರ್ಲ. ಮೊನ್ನೆ ನಾಗರ ಪೂಜೆಗೆ ಹೋದ್ವಲ್ಲ, ಅನಿಲ ಅನಿಲನ ಹೆಂಡತಿ ಎಲ್ಲ ನೋಡು ಒಂದೇ ಥರದ ಬಟ್ಟೆ ಹಾಕಿ ಬಂದಿದ್ದರು. ಒಂಥರ ಅದಕ್ಕೂ ಅನಿಸದೆ ಒಂದೇ ಥರದ ಹಾಕ್ಯಣನ ಅಂತ ಹೇಳ್ತಲ್ಲ, ಅದಕ್ಕೆ ತಂದೆ. ಏನಮ್ಮ ಅದರಲ್ಲಿ ಏನೀಗ?
ಹ್ಞೂನೇ ವಸಂತ, ಅದರಲ್ಲೊಂದು ಏನಾತದ ನೋಡೋಣ ಹೇಳ. ಒಳ್ಳೆ ಲಾಯ್ಕ್ ಕಾಣ್ತಾನೆ. ನಾನು ಹೇಳಿದ್ದೆ ಆವತ್ತು, ಅದ್ರ ಅಮ್ಮ ಮಾತಾಡೋದು ಅಲೇಸಿದ್ದೆ ನಾನು. ಎಷ್ಟಂದ್ರೆ ಒಂಥರ ನಾದ್ನೇ ಮಗಳು ಅಳಿಯ ಆ ಥರ ಬಂದಾಗ ತನ್ನ ಮಕ್ಕಳು ಹಾಗೆ ಇರಬೇಕು ಅನ್ನೋ ಆಸೆ ಇರಲ್ಲನೇ. ಹೇಳ್ತಿದ್ರು ನೋಡು, ಅವ್ರು ಎಷ್ಟು ಘನ ಮಾಡಿ ಒಂದೇ ಥರದ ಬಟ್ಟೆ ಹಾಕಿ ಬಂದರೆ ನಿಮಗೆಲ್ಲ ಏನಾಗಿದೆ ಅಂತ ಎರಡು ಮಕ್ಕಳಿಗೂ ಬೈತಿದ್ರು ಅವತ್ತು ಅಲೇಸಿದ್ದೆ ನಾನು. ವರ್ಷ ಅದಕ್ಕೆ ತರಕ್ಕೆ ಹೇಳಿದೇನ. ಏನ ಮರತಿ, ನನಗೆ ಒಂದು ಗೊತ್ತಾಗಲ್ಲ. ಅಲ್ಲ, ಯಾರೋ ಮಾಡ್ತಾರೆ ಅಂಥೇಳಿ ಹುಲಿ ಬಣ್ಣಕ್ಕೆ ನರಿ ಮೈ ಸುಟ್ಕೊಂಡಿತ್ತು ಅನ್ನೋ ಗಾದೆ ನಮಗೆ ಅಂತಕ್ಕೆ ಬೇಕು ನೋಡೋಣ, ನಾವು ಇದ್ದಂಗೆ ಇದ್ರೆ ಆಗದೇನಾ?
ಅಲ್ಲ ಅಮ್ಮ, ಯಾರಿಗೆ ಹೇಳೋದು ನೀನು? ಹುಲಿ ಬಣ್ಣಕ್ಕೆ ನರಿ ಮೈ ಸುಟ್ಕೊಂಡಿತ್ತು ಅಂತ ಆ ಲೆಕ್ಕಕ್ಕೆ ಅನಿಲ್ ಹುಲಿ, ನಾನು ನರಿ ಅಂತ ಆತ. ನಾವು ಸರಿಯಾಗಿ ಇದ್ದಿದ್ರೆ ಅನಿಲನ ಮುಂದೆ ನಾವು ಹೆಂಗಿರ್ಬೇಕಿತ್ತಮ್ಮ? ನೀ ಯಾರ್ಯಾರಿಗೆ ಹೋಲ್ಸ್ ಹಾಗೆಲ್ಲ ಹೇಳಬೇಡ.
ಹಾಂ, ಆಗಲಿ ಆಗಲಿ. ಈಗ ಅಮ್ಮ ಮಗ ಮತ್ತು ಅದಕ್ಕೆ ಒಂದು ತರ್ಕ ಮಾಡ್ತಾ ನಿಂತ್ಕೋಬೇಡಿ. ಎಂಥದ ಹೇಳ್ತು ಹೋಗಲಿ ಬಿಡು. ಈಗ ಸರಿ ತಂದ ರೊಡಿ ಆತ. ಅವ ಹಾಗೆ ಎಂಥದಾರು ನಾನೊಂದು ಮಾತಾಡಿದ್ರು ಸಾಕು, ನೂರು ಮಾತಾಡ್ತಾನೆ. ಹೋಗಲಿ ಬೇಗ ಹೊಲ್ಟಾರು ಹೊಳ್ಳಿ. ಸರಿ ತಂದ ಆತಾನೆ. ಥೋ, ಇದೊಬ್ಳು ಎಂತಕ್ಕೆ ಹಿಂಗೆ ಮಾಡ್ತದೇನ. ಆದರೂ ಬತ್ತಿರ್ಲನ್ ವಸಂತ. ಓಹೋ ಸರಿತಾ, ಒಳ್ಳೆ ಘನಗದಿಯೇ, ಘನಗದೆ. ಆದರೂ ಅವ್ನು ತಂದಿದ್ದು ಪೂರ್ತಿ ಒಂದೇ ಬಣ್ಣ ಆಗಲ್ಲ, ಆಗಲಿ ಒಂದೇ ಥರದಾದಂಗೆ ಆತದ, ಏನು ತಂದ್ರಿಲ್ಲ ನೋಡಿ. ಹಿಂಗೆ ಹೊರಡ್ಬೇಕು ಎಲ್ಲಿಗೆ ಹೋಗದಾರು. ಕೆಲಸ ಬಗ್ಸಿ ಮನೇಲಿ ಇದ್ದಿದ್ದೆಯ್ಯ, ಒಂದೊಂದು ದಿನ ಎಲ್ಲರೂ ಹೋಗೋಷ್ಟೊತ್ತಿಗೆ ನಾ ಮಾಡಿ ಹೋಗ್ಬೇಕು. ನಾನು ಮತ್ತೆ ಅದೇ ಹೇಳೋದು, ಬರೀ ಮುಸ್ರೆ ತಿಕ್ಕದೊಂದೇ ಮಾಡ್ತಾ ಕೂತ್ರೆ ಹಿಂಗೆಲ್ಲ ಮಾಡ್ಕೊಂಡು ಹೋದ್ರೆ ಚಂದನೆಯ, ನೋಡೋಕ್ಕೂ ಖುಷಿ ಆಗ್ತದೆ. ಈಗ ಮಾಡೋಣ ಅಂದೆ, ನಾಗರ ಪೂಜೆಗೆ ಹೋಗೋಷ್ಟೊತ್ತಿಗೆ ಹಿಂಗೆಲ್ಲ ತಯಾರು ಮಾಡ್ಕೊಂಡಿದ್ರೆ ಚೆನ್ನಾಗಾತಿತ್ತು. ನಾನು ಅವತ್ತು ಇದನ್ನು ಯೋಚನೆ ಮಾಡ್ಲಾತೆ, ಅಮ್ಮ ಹೇಳ್ದೇ ಇದ್ದಿದ್ರೆ ನಂಗೆ ಗೊತ್ತೇ ಆಗ್ತಿರ್ಲ. ಇನ್ಮೇಲೆ ನೋಡಿ ಎಲ್ಲಿಗೆ ಹೋಗೋದಾದ್ರು ಹಿಂಗೆ ರೆಡಿಯಾಗಿ ಹೋಗ್ತೀನಿ. ಹಾಂ, ನಂದು ರೆಡಿ ಕಣ್ರಿ, ಹೊರಡೋಣ. ಆದ್ರೂ ಒಂದು ಕೆಲಸ, ಮಾವರಿಗೆ ಗುಂಡಿಗೆ ಹೇಳಲೇ ಇಲ್ಲ. ತಿಂಡಿ ತಿಂದು ಹೋಗೋಷ್ಟೊತ್ತಿಗೆ ಹೇಳ್ಬೇಕು ಅಂದ್ಕೊಂಡೇನೆ, ಮರ್ತೇ ಹೋಗಿದೆ. ನಂಗೆ ಆಮೇಲೆ ನೆನಪಾಗೋಷ್ಟೊತ್ತಿಗೆ ಅವ್ರು ಹೋಗಾಗಿತ್ತು. ಏನು ಅಂದ್ಕೋತಾರೇನ ಅವ್ರು ಬರೋ ತನಕ ಇರೋಣ, ಹೊರಡೋಣ. ಆಹಾ, ಜೋಡಿ ಅಂದರೆ ನಂದೇ ಕಂಡಿಷ್ಟೇ ಆಗ್ತದೇನ. ಹೋಗ್ಬಲ್ಲಿ ಹೋಗ್ಬಲ್ಲಿ, ಅಯ್ಯೋ ಬಾವ ಬಂದರೆ ನಾನು ಹೇಳ್ತೀನಿ, ಗೊತ್ತಾಗ್ತದೆ. ಅವರೆಲ್ಲರೂ ಬರೋ ಗಂಟೆ ಎರಡೇ ಆಗ್ತದೇನ, ಅಷ್ಟೊತ್ತಿನ ಮೇಲೆ ಅಂತ ಹೊಳ್ತೀರಿ. ಬೇಡ ಬೇಡ ಹೋಗಿ, ಏನಾಗಲ್ಲ. ಮಾತ್ರ ಘನ ಕಾಣ್ತಿದ್ದೀರಾ ವಾಗೇಶ. ಸಾಕು ಹೋಗಿ ಮಾರತ್ತೆ, ಅವ್ರಿಗೇನು ಗೊತ್ತಿಲ್ಲದೆ ಅದೆಯಾ ಹೋಗದಂತ ವಾಗೇಶ್ನ ಹೇಳೇನೆ, ಬಂದಕ್ಕೂ ಹೇಳ್ತೀನಿ. ಈಗೊಂದು ರೆಡಿ ಆಗಕ್ಕೆ ಇಷ್ಟೊತ್ತು ಮಾಡ್ಕೊಂಡಿರಿ, ಇನ್ನು ಅವರಿಗೆ ಕಾಯ್ತಾ ಕೂತ್ರೆ ಮಧ್ಯಾಹ್ನ ಮೇಲೆ ಆತದ ಹೋಗೋದು. ಸರಿ ಹಂಗಾರೆ ಹೊರಡೋಣ.
ಹ್ಞೂ, ಇನ್ನು ಹೊರಡೋದೆ. ಅಮ್ಮ, ಅಪ್ಪಗೊಂಚೂರು ಹೇಳತ್ತ ಗುಂಡುಗೆ, ಸಾಯಂಕಾಲ ಹಾಲು ಸರಿಯಾದ ಟೈಮಿಗೆ ತೊಗೊಂಡು ಹೋಗೋಕೆ ಹೇಳು. ಅವ ಮತ್ತು ಎಂತಾರು ಕೆಲಸ ಮಾಡ್ತಾ ಇಲ್ಲೇ ಹಾಕಿಂಡನ. ಮೊದಲೇ ಆ ಸಂಜೀವಣ್ಣ ಹಾಲು ಬೇಡ ಬೇಡ ಅಂತ ಇದ್ದಾರೆ. ಕಡಿಕೆ ಅವರಾರು ಹೆಂಗಾರು ಸುಧಾರಿಸ್ತಾರೆ, ಮತ್ತೊಬ್ಬರು ಸುಧಾರಿಸಲ್ಲ ಮರತಿ. ನೀವು ಹೊತ್ತಿಗೆ ಸರಿಯಾಗಿ ಕೊಡಲ್ಲ ಅಂತ ಹೇಳಿ ಆ ಹಾಲು ಬಿಟ್ಟರೆ ಅಂತ ಮಾಡೋದು. ನೆನ್ಪು ಮಾಡತ್ತನಮ್ಮ.
ಹ್ಞೂನ ಮರಯ್ಯ, ನಾನು ಎಂಟು ಮಾಡ್ದಿದ್ರೆ ಅವ ಮಾಡ್ತಾನೆ. ಒಂದು ಪಕ್ಷ ಹಾಲು ಬಿಟ್ಟರು ಬಿಡಲಿ, ದನನ ಮಾಸ್ಕಿತ ಬಂದದೆ, ಮನೆ ಖರ್ಚಿಗೂ ಬೇಕು.